Nithya jeevanaಗೆ ಸ್ವಾಗತ. ನಾನು ಇವತ್ತು RCB ಬಗ್ಗೆ ತುಂಬಾ ಒಂಥರ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಅದಕ್ಕೆ ನನ್ಗೆ ಇವತ್ತು ಈ ವಿಡಿಯೋ ಮಾಡ್ಬೇಕು ಅಂತ ಅನ್ನಿಸ್ತು. ಏನು ಒಂಚೂರುನು ಜನದ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ ಇವರಿಗೆ. ವೋಟ್ ಬ್ಯಾನ್ಗೋಸ್ಕರನೇ ಜನ ಜನ ಅಂತ ಮಾಡ್ತಾರೆ ಇವ್ರು. ಇವಾಗ RCB ಫಂಕ್ಷನ್ನ ಇಟ್ಕೊಂಡಿರೋದು ಇವ್ರು ಅದಕ್ಕೋಸ್ಕರನೇ. ಎಲ್ಲಾ ಜನನೂ ಖುಷಿಯಾಗಿ ಆಚರಿಸ್ಕೊಳ್ತಿದಾರಲ್ಲ, ಅವ್ರ ಜೊತೆ ನಾವು ಕೈ ಜೋಡಿಸ್ಬಿಟ್ಟು ಒಳ್ಳೆ ಹೆಸರು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾ ರಾಜ್ಯದಲ್ಲೂ ಈ ತರ ಕಪ್ಪು ಗೆದ್ದಾಗ ಅವ್ರವ್ರ ರಾಜ್ಯದಲ್ಲಿ ಎರಡೆರಡು ದಿನ ಸಮಯ ತಗೊಳ್ತಾರೆ. ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗಿರತ್ತೆ, ಅದಕ್ಕೆ ಅವಕಾಶ ಬೇಕು, ತಗೊಳ್ತಾರೆ. ಇವರು ನಿನ್ನೆ ರಾತ್ರಿ ಗೆದ್ದಿದ ತಕ್ಷಣ ನೆಕ್ಸ್ಟ್ ಬೆಳಗ್ಗೆನೇನೆ ಇವರು ಫಂಕ್ಷನ್ನ ಅರೇಂಜ್ ಮಾಡ್ಕೊಂಡ್ರು. ಇವಾಗ ಕೊಹ್ಲಿ ಅವರು ಹೊರಗಡೆ ದೇಶಕ್ಕೆ ಹೋಗ್ಬೇಕು ಅಂತ ಇದ್ರೆ ಬಂದ್ಮೇಲೆ ಮಾಡೋದು, ಅಂಥದ್ದು ಏನಾಗೋಗ್ತಿತ್ತು, ಅರ್ಜೆಂಟ್ ಏನಾಗೋಗ್ತಿತ್ತು? 15 ದಿವಸ ಆಗ್ಲಿ, ಒಂದ್ ತಿಂಗಳಾಗ್ಲಿ, ಅದ್ರಲ್ಲಿ ಏನಾಗೋಗ್ತಿತ್ತು? ಇವಾಗ ಇವರು ಅವಸರವಾಗಿ ಮಾಡ್ಬಿಟ್ಟು 11 ಜನ ಮಕ್ಕಳು, ಅವ್ರೇನು ವಯಸ್ಸಾಗಿರೋರಲ್ಲ, ಮುದುಕರು ಮೋಟ್ರು ಅಲ್ಲ, ಎಲ್ಲ ಬೆಳೆಯಬೇಕಾಗಿರುವಂತ ಸೊಸಿಗಳು ಅವು. ಎಲ್ಲರೂ ಒಬ್ರೊಬ್ರು ಮಕ್ಳು ಇರೋದು. ಭೂಮಿಕಾ ಅನ್ನೋ ಹುಡುಗ ಆಗಿರ್ಬೋದು, ಮತ್ತೆ ಶಿವಲಿಂಗ ಅನ್ನೋನಾಗಿರ್ಬೋದು, ಎಲ್ಲಾರು ಅಷ್ಟೇ ಹುಡುಗರುಗಳೇ, ಎಲ್ಲವೂ ಹುಡುಗರುಗಳೇ ಅವು. ಆ ಚಂದ್ರು ಅವರ ತಂದೆ ಎಲ್ಲ ಒಬ್ಬೊಬ್ಬ ಮಕ್ಳು. ಅವರಪ್ಪ ಅಂತ ಭೂಮಿಕಾ ಅವ್ರ ಅಪ್ಪನ ಗೋಳಂತೂ ನೋಡಕ್ ಆಗಲ್ಲ, ಅಷ್ಟು ಸೋಕಾಡ್ತಾರೆ. ಪುತ್ರ ಶೋಕ ನಿರಂತರಂ ಅಂತಾರೆ, ಹಂಗೆ ಪುತ್ರಿ ಶೋಕನೂ ಇರುತ್ತೆ. ಹೆಣ್ಮಕ್ಳು, ವಯಸ್ಸು ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು, ವಯಸ್ಸು ಗಂಡ್ಮಕ್ಳು ಹಂಗಾಗಿರೋದು. ಕೆಲವ್ರು ಹೇಳ್ತಾರೆ ಅಂತವ್ರು ಕಳಿಸ್ಬಾರ್ದಾಗಿತ್ತು ಅಂತ ಅಂದ್ಬಿಟ್ಟು. ಎಲ್ಲಾ ಫಂಕ್ಷನ್ಗೂ ಹಂಗೆ ಎಲ್ಲಾರ್ನು ತಡೆ ಇಟ್ಕಂದ್ರೆ ಕೆಲವ್ರು ಹೇಳ್ತಾರೆ ಅಂತವ್ರು ಏನು ಕಳಿಸ್ಬೇಕಾಗಿತ್ತು ಅವ್ರವ್ರ ಮಕ್ಕಳನ್ನ ಅಂತ ಹೇಳ್ತಾರೆ. ಇವಾಗ 18 ವರ್ಷದಿಂದ ನಮ್ಮ ಕರ್ನಾಟಕ ಗೆದ್ದಿಲ್ಲ ಅಂತದ್ರಲ್ಲಿ ಯಾರಿಗೆ ಖುಷಿ ಇರೋದಿಲ್ಲ? ಅದನ್ನ ಅಷ್ಟಿನಿಂದನೂ ಅವರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅದನ್ನೇ ಫಾಲೋ ಅಪ್ ಮಾಡ್ಕೊ ಬರ್ತಾ ಇರೋರು. ಈಗ ನಮ್ಮೂರಿಗೆ ಬಂದಿದೆ, ನಾವು ನೋಡೋಣ, ನಮ್ಮ ಕ್ರಿಕೆಟ್ ಅವರಾಗಿರ್ಬೋದು, ಈ ಮತ್ತೆ ಗೋಲರ್ಗಳು, ಕೊಹ್ಲಿ ಇವ್ರನ್ನೆಲ್ಲ ನೋಡೋದಕ್ಕೆ ತುಂಬಾ ಆಸೆ ಇರುತ್ತೆ ಮಕ್ಕಳಿಗೆ. ಏನೇನು ವಯಸ್ಸಾದವ್ರು ನೋಡೋಕೆ ಅಷ್ಟೊಂದು ಹುಚ್ಚೆದ್ದು ಹೋಗಲ್ಲ, ಮಕ್ಕಳಿಗೆ ಅದು ಸರ್ವಸಾಮಾನ್ಯ ಆಸೆ ಇದ್ದೇ ಇರುತ್ತೆ. ಹಂಗಾಗಿ ಅವರು ಹೋಗಿರ್ತಾರೆ. ಅದನ್ನ ಪೂರ್ವ ಸಿದ್ಧತೆ ಮಾಡ್ಕೊಳ್ದಿರ 1 ಅವರ್ ಮುಂಚೆ ಅದನ್ನ ಗೇಟ್ ತೆಗೆದು ಬಿಟ್ಬಿಟ್ಟಿದ್ರೆ ಅವ್ರಿಗೇನ್ ಗಂಟು ಹೊರ್ಟೋಗ್ತಾ ಇತ್ತು? ಅಲ್ಲಿ ಏನ್ ಕದ್ಕೊಂತ ಇದ್ರು ಸ್ಟೇಡಿಯಂ ಅಲ್ಲಿ? ಫ್ರೀ ಮತ್ತೆ ಫ್ರೀ ಎಂಟ್ರಿ ಏನಕ್ಕೆ ಮಾಡಿದ್ರಿ? 1 ಅವರ್ ಮುಂಚೆ ನೀವು ಅದನ್ನ ಸ್ಟೇಡಿಯಂನ ಗೇಟ್ ಓಪನ್ ಮಾಡಕ್ಕೆ ನಿಮ್ಗೆ ಏನ ನಿಮ್ ನಿಮ್ಮ ಇದ್ರಲ್ಲಿ ನಿಮ್ ನಿಮ್ ಸಂವಿಧಾನದಲ್ಲಿ ನಿಮ್ಗೆ ಏನು ಇದ್ ಕೊಟ್ಟಿರ್ತಾರೆ, ಡಿಸಿಷನ್ ಕೊಟ್ಟಿರ್ತಾರೆ ಏನೋ ಅದು ಗೊತ್ತಿಲ್ಲ. ಆದ್ರೆ ನೀವು ಫ್ರೀ ಎಂಟ್ರಿ ಮಾಡಿದ್ರಿಂದ ತಾನೇ ವಿಪರೀತ ಜನಸಂಖ್ಯೆ ಜಾಸ್ತಿ ಆಗಿದ್ದು. ಒಂದು ಟಿಕೆಟ್ ಮುಖಾಂತರನೋ ಒಂದ್ ಏನೋ ಒಂದು ಮಾಡಿದಿದ್ರೆ ಜನಸಂಖ್ಯೆ ಕಡಿಮೆ ಆಗ್ತಿತ್ತೇನೋ. ಅದಕ್ಕೆ ಲೈನ್ ಪ್ರಕಾರ ಅಥವಾ ಪೂರ್ವ ಸಿದ್ಧತೆ ಎಲ್ಲ ನೀವು ರೆಡಿ ಮಾಡ್ಕೋಬೇಕಾಗಿತ್ತು ಸರ್ಕಾರದವರು.
ಈ ಪೊಲೀಸ್ ಆಫೀಸರ್ ಏನ್ ಬಿಟ್ಟು ಬಿದ್ದಿದಾರ? ಅವ್ರಿಗೇನ್ ಹೆಂಡತಿ ಮಕ್ಕಳು ಜೀವನ ಅಂತ ಇಲ್ವಾ? ಕೊನೆಗೆ ಅಲ್ಲಿ ದೇಶ ಕಾಯೋರು ಅವರೇನೆ. ಮತ್ತೆ ಇಲ್ಲಿ ಮಿನಿಸ್ಟ್ರುಗಳು 5 ವರ್ಷ ಇರ್ತೀರಾ ನೀವು, ಮತ್ತೆ ಹೊರಟೋಗ್ತೀರಾ. ಆದ್ರೆ ಪಾಪ ಅವರು 20 ವರ್ಷ 25 ವರ್ಷ ಅವ್ರ ಸೇವೆನ ಸಲ್ಲಿಸ್ತಾರೆ. ಅಂಥದ್ರಲ್ಲಿ ಪೊಲೀಸರ್ನ ಸಸ್ಪೆಂಡ್ ಮಾಡ್ಬಿಟ್ಟು ಆಫೀಸರ್ನ ಸಸ್ಪೆಂಡ್ ಮಾಡ್ಬಿಟ್ರೆ ಅವ್ರ ಹೆಂಡತಿ ಮಕ್ಕಳನ್ನ ಯಾರು ನೋಡ್ತಾರೆ? ಮಾಡಿರೋದು ಸರ್ಕಾರದ ತಪ್ಪು. ಏನು ಉದ್ಧಾರನೇ ಮಾಡ್ತಾ ಇಲ್ಲ ಈ ಸರ್ಕಾರ. ಸುಮ್ನೆ ಯಾರನ್ನು ನೀನು ಫ್ರೀ ಕೊಡ್ರಿ, ನಮ್ಗೆ ಕರೆಂಟ್ ಫ್ರೀ ಕೊಡ್ರಿ, ಮತ್ತೆ ಬಸ್ ಫ್ರೀ ಕೊಡ್ರಿ ಅಂತ ಯಾರು ಕೇಳಿಲ್ಲ. ಇದನ್ನ ಏನ್ ನಿಮ್ ಬೊಕ್ಕಸದಿಂದ ಯಾರು ತಂದ್ಕೊಡ್ತಾ ಇಲ್ಲ. ಟ್ಯಾಕ್ಸು, ಮನೆ ಟ್ಯಾಕ್ಸು ಹೋದ್ ವರ್ಷ 5,000 ಕಟ್ಟಿರೋರ್ಗೆ ಈ ಸರಿ 10,000 ಬೀಳ್ತಾ ಇದೆ. ಮತ್ತೆ ಒಂದು ಗಾಡಿ ಎಫ್ಸಿಗೆ 5,000 ಇದ್ದಿದ್ದು 15,000 ಮಾಡಿ ಇಟ್ಟಿದ್ದೀರಾ. ಏನ್ ನಿಮ್ ಬೊಕ್ಸದಿಂದ ಯಾರು ತಂದ್ಕೊಡ್ತಾ ಇಲ್ಲ, ಎಲ್ಲಾರ್ಗು ನೀವು ಸವಲತ್ತು ಕೊಡ್ತಾ ಇಲ್ಲ. 3 ತಿಂಗಳಿಗೆ ಒಂದ್ಸತಿ ಗೃಹಲಕ್ಷ್ಮಿ ಹಣ ಅಂತ ಹಾಕ್ತೀರಾ, ಅದ್ರಲ್ಲಿ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರ್ತಾನೆ ಇಲ್ಲ. ಮತ್ತೆ ಕರೆಂಟನ್ನ ಫ್ರೀ ಅಂತ ಬಿಟ್ರಿ, ಇವಾಗ ಮೀಟ್ರನ್ನ ಕರೆಂಟು ಆಧಾರ ಕಾರ್ಡು ಅನ್ವಯ ಆಗ್ಬಾರ್ದು, ಆ ತರ ಮೀಟ್ರನ್ನ ನೀವು ಎಲ್ಲಾ ಮನೆಗೂ ಅಳವಡಿಸ್ತಾ ಇದ್ದೀರಾ. ಇದಕ್ಕೆಲ್ಲ ಕೋಟ್ಯಾಂತರ ರೂಪಾಯಿ ಹೋಗುತ್ತಲ್ಲ, ಈ ಕೋಟ್ಯಾಂತರ ರೂಪಾಯಿ ಎಲ್ಲಿ ಹೋಗುತ್ತೆ? ಅದನ್ನೆಲ್ಲ ಈ ಕಡೆ ಜನನೂ ಸ್ಟ್ರಗಲ್ ಮಾಡ್ಬೇಕು. ನಾವು ಕೊಟ್ಟಿದೀವಿ ಅನ್ನೋ ಕಿರೀಟನೂ ನಿಮಗ್ ಬೇಕು, ನಿಮ್ ಬೊಕ್ಕಸನೂ ತುಂಬೇಕು. ಅದನ್ನೇ ನೀವು ಮಾಡ್ತಾ ಇರೋದು. ಮಕ್ಕಳಿಗೆ ಇವಾಗ 10 ಲಕ್ಷ ಕೊಟ್ಟಿದ ತಕ್ಷಣ ಯಾರ ಮಕ್ಳು ಬಂದ್ಬಿಡೋದಿಲ್ಲ. 11 ಜನದ ಮಕ್ಕಳು ಮನೆಯಲ್ಲಿ ಅವ್ರಿಗೆ ಆ ದೇವ್ರೇ ಅವ್ರಿಗೆ ಅದನ್ನ ಸಹಿಸ್ಕೊಳ್ಳೋಂತ ಶಕ್ತಿನ ದೇವ್ರೇ ಕೊಡ್ಬೇಕು. ಯಾರಿಗೂ ಸಹಿಸ್ಕೊಳಕ್ ಆಗಲ್ಲ ಅದು. ಆ ಜಾಗದಲ್ಲಿ ಅವ್ರವ್ರು ನಿಂತ್ಕೊಂಡ್ ನೋಡಿದ್ರೆ ಗೊತ್ತಾಗುತ್ತೆ. ಸುಮ್ನೆ 10 ಲಕ್ಷ ಅಂತ ಘೋಷಣೆ ಮಾಡ್ಬಿಟ್ರೆ ಅವ್ರ ಮಕ್ಕಳು ಬಂದ್ಬಿಡೋದಿಲ್ಲ. ಇಲ್ಲಿ ಜನದ ಮೇಲೆ ಹೊರೆ, ಆ ಕಡೆ ಜನನೂ ಪಾಪ ಅವ್ರ ಜನದ ಮಕ್ಕಳು ಹಾಳಾಗ್ತಿದಾರೆ. ಈ ಕಡೆ ನೀವೇನ್ ನಿಮ್ ಬೊಕ್ಸದಿಂದ ತಂದ್ಕೊಡ್ತೀರಾ? ಇಲ್ಲ. ಇನ್ನ ನೈಟ್ ಅಂಡ್ ನೈಟ್ ಯೋಚನೆ ಮಾಡ್ತಾ ಇರ್ತೀರಾ, ಯಾವ್ದ್ರ ಮೇಲೆ ಜಾಸ್ತಿ ಮಾಡಿದ್ರೆ ಈ ಹಣನ ತುಂಬಿಸ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ನೀವು ಅದನ್ನೇ ಮಾಡ್ತಾ ಇರೋದು. ಇನ್ನೇನು ಜನಕ್ಕೆ ಉದ್ಧಾರ ಮಾಡೋಣ, ನಮ್ಮ ಜನ ನೆಮ್ಮದಿಯಾಗಿರ್ಲಿ ಅಂತ ನೀವು ಯೋಚನೆ ಮಾಡ್ತಾ ಇಲ್ಲ. ಯಾವ್ದನ್ನ ಜಾಸ್ತಿ ಮಾಡೋಣ, ಯಾವ್ದಕ್ಕೆ ಜನಕ್ಕೆ ಹೊರೆ ಮಾಡೋಣ ಅಂತಾನೆ ಯೋಚನೆ ಮಾಡ್ತಾ ಇರ್ತೀರಾ. ನಿಮ್ಮ ಹಾರ ತುರಾಯಿ, ನಿಮ್ಮ ಒಂದು ಸಿರಿ ಸಂಪತ್ತಿಗೋಸ್ಕರ 11 ಜನದ ಮಕ್ಕಳ ಜೀವ ಹೋಯ್ತು. ಜನಕ್ಕೆ ಬರೀ ಕಷ್ಟ ಕಷ್ಟನೇ ಆಗ್ತಿದೆ. ಯಾವ್ದ್ರ ಮೇಲೂ ಆ ಒಂದು ಯಾರು ಕೇಳೋರು ಯಾರಿದ್ದಾರೆ ನಿಮ್ಮನ್ನ? ಏನೋ ಓಟ್ ಹಾಕ್ಬಿಡ್ತೀವಿ, ನಮಗೂ ಜ್ಞಾನ ಇರೋದಿಲ್ಲ, ಓಟ್ ಹಾಕ್ಬಿಡ್ತೀವಿ, ನಿಮ್ಮನ್ನ ಹಾರ್ಸ್ ಕಳಿಸ್ತೀವಿ. ಮತ್ತೆ ನೀವು ಮುಂದಗಡೆಯಿಂದ ಹೊಡಿಯಲ್ಲ, ನೀವು ಹಿಂದಗಡೆಯಿಂದ ಪ್ರತಿಯೊಬ್ಬರಿಗೂ ಹೊಡಿತೀರಾ. ಇವಾಗ 11 ಜನದ ಮಕ್ಕಳು ಮನೆಯಲ್ಲಿ ಅವ್ರ ಸ್ಥಿತಿಗತಿ ಏನ್ ಮಾಡ್ಬೇಕು? ಇವಾಗ ಅಪ್ಪ ಅಮ್ಮನ್ ಮನೆ, ಅಪ್ಪ ಅಮ್ಮನ್ ಮುಂದೆ ಯಾವ ಮಕ್ಳಿಗೂ ಏನು ಆಗ್ಬಾರ್ದು, ದೇವ್ರು ಚೆನ್ನಾಗಿಟ್ಟಿರ್ಬೇಕು. ಅಂಥದ್ರಲ್ಲಿ ಅವ್ರ ಹಣೆ ಬರನೋ, ಮಕ್ಕಳ ಹಣೆ ಬರನೋ, ಅಥವಾ ಅವ್ರ ಅದೃಷ್ಟ ಹಣೆ ಬರನೋ ಈ ತರ ಆಗಿದೆ.
ಇವಾಗ ಅವ್ರಿಗೆ ನಿಮ್ಮ ಹಣ ಕೊಟ್ಟಿದ ತಕ್ಷಣ ಅವರೇ ಬೇಕಾದ್ರೆ ಕೂಲಿನಾಲಿ ಮಾಡಿ ನಿಮ್ ಬೊಕ್ಸಗೆ ತುಂಬಿಸ್ತಾರೆ. ಒಂದು ಆಂಬುಲೆನ್ಸ್ ಅಷ್ಟು ಲಕ್ಷಾಂತರ ಜನ ಸೇರುವಾಗ ನಿಮ್ಮ ಒಂದು ಇದಕ್ಕೆ ಇನ್ನ ಏನೇ ಒಂಥರ ಹೇಳ್ಬಾರ್ದು. ದೊಡ್ಡವ್ರಿಗೆ, ಅದು ವಯಸ್ಸಲ್ಲಿ ದೊಡ್ಡವ್ರಿಗೆ ಗೌರವ ಕೊಡ್ಬೇಕು. ಹಂಗಾಗಿ ಹೇಳ್ತೀನಿ ನಾನು, ನಿಮ್ ಸರ್ಕಾರ ಅಂತ ಇಟ್ಕೊಂಡು ಯಾವ್ದೇ ಸರ್ಕಾರ ಆಗ್ಲಿ, ಯಾವ ಪಕ್ಷಪಾತನೇ ಇಲ್ಲ, ಯಾವನ್ ಬಂದ್ರು ನಮ್ಗೆ ಅಷ್ಟ್ರಲ್ಲೇನೆ ಇರೋದು. ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಲ್ಲಿ. ಒಂದೆರಡು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬಿಟ್ಟಿದ್ರೆ, ಈ ಸರ್ಕಾರದವೇ ಇದಾವಲ್ಲ, ನೀವೇನ್ ಪ್ರೈವೇಟ್ ಅದನ್ನ ಮಾಡಬಾರ್ದಾಗಿತ್ತು. ಗೌರ್ಮೆಂಟ್ದೇ ಇತ್ತಲ್ಲ ಆಂಬುಲೆನ್ಸು, ಪಕ್ಕ ಸುತ್ತ ಒಂದ್ ಎರಡ್ ಮೂರ್ ಆಂಬುಲೆನ್ಸ್ ಇಟ್ಕೊಬಿಟ್ಟಿದ್ರೆ ನಿಮ್ ಗಂಟೇನು ಹೊಟ್ಟೋಗ್ತಿತ್ತ? ನಾವು ಏನು ಆಗಿಲ್ಲ, ಅನಾಹುತ ಆಗುತ್ತೆ ಅನ್ನೋ ಓಪು ನಮಗ್ ಗೊತ್ತಿಲ್ಲ ಅಂತ ನೀವ್ ಹೇಳ್ಬೋದು. ಆಗೋದ್ ಬೇಡ, ಚೆನ್ನಾಗಿರ್ಲಿ. ಅಕಸ್ಮಾತ್ ಇಷ್ಟು ಲಕ್ಷಾಂತರ ಜನ ಸೇರುವಾಗ ಅದ್ ಯಾವ ಧೈರ್ಯದಿಂದ ನೀವ್ ಹಂಗ ಅನ್ಕೊಳ್ತೀರಾ? ಒಂದ್ ಆಂಬುಲೆನ್ಸ್ ಮಾಡಕ್ ಯೋಗ್ಯತೆ ಇಲ್ಲ ಅಂತಂದ್ರೆ ಈ ಫಂಕ್ಷನ್ ಏನಕ್ ಬೇಕಾಗಿತ್ತು? ಮತ್ತೆ ಭೂಮಿಕಾ ಅವ್ರ ತಂದೆ ಹೇಳ್ತಿದ್ದಾರೆ, ಅವ್ರ ಫ್ರೆಂಡ್ಸ್ ಯಾರೋ ಪಾಪ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಪೊಲೀಸ್ ಅವರು ಪಾಪ ಎತ್ಕೊಂಡ್ ಹೋಗಿ ಆ ಮಗುನ ಅಡ್ಮಿಟ್ ಮಾಡಿ ಹಾಸ್ಪಿಟ್ಲಿಗೆ ಸೇರ್ಸಿದ್ದಾರೆ. ಅಂತದ್ರಲ್ಲಿ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ನೀವು ಹೋಗಿ ಕಾಯ್ತೀರಾ? ನೀವು ಹೋಗಿ ಸೆಕ್ಯೂರಿಟಿ ಕೊಡ್ತೀರಾ ಜನಕ್ಕೆ? ನಾಚಿಕೆ ಆಗ್ಬೇಕು. ಗೌರ್ಮೆಂಟ್ ಕೆಲ್ಸದವ್ರಿಗೂ ಯಾರಿಗೂ ನೆಮ್ಮದಿಯಾಗಿ ಬಿಟ್ಟಿಲ್ಲ ಈ ಸರ್ಕಾರ. ನಾವೂನು ಸಾಮಾನ್ಯವಾಗಿ ಎಲ್ಲ ನೋಡ್ತಾ ಇದೀವಿ. ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಒಂದು ಪೊಲೀಸ್ ಆಫೀಸರ್ ಆಗಿರ್ಬೋದು, ಒಂದ್ ಏನಾದ್ರೂ ನಮ್ಗೆ ಗೌರ್ಮೆಂಟ್ ಇಂದ ಅನುಕೂಲತೆ ಬೇಕು ಅಂದ್ರೆ ಎಷ್ಟು ಸತಿ ಸುತ್ತಬೇಕು, ಎಷ್ಟು ಖರ್ಚು ಮಾಡ್ಬೇಕು ಅಂತ ಅನ್ನೋದು ಪ್ರತಿಯೊಂದು ಜನಕ್ಕೂ ಗೊತ್ತಿದೆ, ಪ್ರತಿಯೊಂದು ಪ್ರಜೆಗೂ ಗೊತ್ತಿದೆ. ನೀವ್ ಯಾರು ಹಾಳೇಬೇಡ್ರಿ ಸದ್ಯ, ನಮ್ ನಮ್ಮಷ್ಟಕ್ಕೆ ನಮ್ಮನ್ ಬಿಟ್ರೆ ಸಾಕು ಅನ್ನೋಂಥ ಪರಿಸ್ಥಿತಿ ಆಗಿದೆ. ಸ್ವಲ್ಪ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಾದ್ರೆ ಏನೇ ಮಾಡಿದ್ರು ಈ ಎಲ್ಲಾರುನು ಪ್ರಜೆಗಳು ನಮ್ಮನ್ನ ಆರಿಸಿ ಕಳ್ಸಿದ್ದಾರೆ. ಇವರೆಲ್ಲ ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ಮಕ್ಕಳು ಅನ್ನೋ ಭಾವನೆಯಿಂದ ನೋಡ್ರಿ, ಅವಾಗ ನಿಮ್ಗೆ ಒಳ್ಳೇದಾಗುತ್ತೆ. ಈ ತರ ಮಾಡೋದು ಯಾವ್ದು ಸರಿ ಇಲ್ಲ, ನೈತಿಕತೆನೇ ಇಲ್ಲ. ಬರೀ ಅವ್ರನ್ನ ಇವ್ರು ಬೈಯೋದು, ಇವ್ರನ್ನ ಅವ್ರು ಬೈಯೋದು, ಬರೀ ಒಂದ್ ಕಷ್ಟದಲ್ಲಿ ಒಂದು ಸುಖದಲ್ಲಿ ಎಲ್ಲಾನು ಪಕ್ಷದ ಬೇಳೆನೆ ಬೇಯಿಸ್ಕೋತಿರಲ್ಲ, ನಿಮ್ಗೇನ್ ಮಾನ ಮರ್ಯಾದೆನೇ ಇಲ್ಲ ಅನ್ಸುತ್ತೆ. ನಮ್ಗಂತೂ ಬೇಸರ ಆಗ್ಬಿಟ್ಟಿದೆ ಈ ಸರ್ಕಾರನ. ಈ ಇದ ಏನಂದೂನು ಇಲ್ಲ, ಸುಮ್ನೆ ಹೇಳ್ತಾರೆ ಫ್ರೀ ಫ್ರೀ ಅಂತ. ಇವಾಗ ಯಾವ್ದಕ್ಕೂನು ಕರೆಂಟ್ ಬಿಲ್ ಅಕಸ್ಮಾತ್ ಇದನ್ನ ತೆಗೆದ್ರೆ ಎಷ್ಟೆಷ್ಟು ಬರುತ್ತೆ ಮನೆಗೆ ಕರೆಂಟ್ ಬಿಲ್ಲು ಅಂಥದ್ರಲ್ಲಿ ಆಧಾರ್ ಕಾರ್ಡ್ ಅನ್ವಯ ಏನೇ ಇಲ್ಲ. ಆ ಮೀಟರ್ ಏನಕ್ಕೆ ಚೇಂಜ್ ಮಾಡಿಸ್ತಿದ್ದೀರಾ? ಅದೇ ಫ್ಯಾಕ್ಟ್ರಿಗಳಲ್ಲೆಲ್ಲ ತಗೊಂಡಿರ್ತೀರಾ ಕಮಿಷನ್ ತಿನ್ನಕ್ಕೋಸ್ಕರ ಈ ತರ ಮಾಡಿ ಜನನ ಹಾಳು ಮಾಡ್ತೀರಾ. ನಿಮ್ಗೆ ಏನ್ ಹೇಳಿದ್ರು ಇದಾಗಲ್ಲ. ಒಟ್ನಲ್ಲಿ ಜನನ ಅದೇನ್ ಮಾಡ್ಬೇಕು ಅಂತ ಇದೆಯೋ ನಿಮಗ್ ಗೊತ್ತಿಲ್ಲ. ನನ್ಗಂತೂ ಒಂಥರ ಅಸಹ್ಯ ಆಗುತ್ತೆ, ಇನ್ ಎಷ್ಟು ಮಾತಾಡಿದ್ರು ಅಷ್ಟೇನೇನೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಆದಷ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.